ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಮಂಡ್ಯ ಸ್ಟೈಲ್ ಉಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಇವತ್ತು ತುಂಬ ಮಂಡ್ಯ ಸ್ಟೈಲಲ್ಲೂ ತುಂಬ ಥರ ಮಾಡ್ತಾರೆ ಉಪ್ಸಾರು. ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹಾಗೆ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೇನೆಲ್ಲ ಹೊಸ್ದಾಗಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಸೂಪರಾಗಿರುತ್ತೆ ಉಪ್ಪು ಸಾಂಬಾರು, ತುಂಬ ನಿಮಗೂ ಇಷ್ಟ ಆಗುತ್ತೆ. ಬನ್ನಿ ನೋಡೋಣ.
ಮೊದಲಿಗೆ ಒಂದು ಖಾಲಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ ನಾನು. ಖಾಲಿ ಕುಕ್ಕರ್ಗೆ ಒಂದು ಐವತ್ತು ಗ್ರಾಮ್ ಬೇಳೆ ತಗೊಂಡಿದ್ದೀನಿ. ಬೇಳೆ ಹಾಕೋದು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಬೇಳೆ ಹಾಕೋತಾ ಇದ್ದೀನಿ. ಎರಡು ಕಟ್ಟು ಕೀರೆ ಸೊಪ್ಪನ್ನ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಹಾಕೋತಾ ಇದ್ದೀನಿ. ತುಂಬ ಗಲೀಜಿರುತ್ತೆ, ನೀಟಾಗಿ ವಾಶ್ ಮಾಡ್ಕೊಬೇಕು ಈ ಸೊಪ್ಪನ್ನ. ಇವಾಗೆಲ್ಲ ಮಳೆಗಾಲ, ತುಂಬ ಮಣ್ಣಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನನಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ನೀರು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಕ್ಲೋಸ್ ಮಾಡೋಣ. ಇದು ಎರಡು ವಿಸಲ್ ಬರಬೇಕು. ಹಾಗೆ ಪಕ್ಕದಲ್ಲಿ ಕೂಡ ರೈಸ್ಗೆ ಇಟ್ಕೊಂಡಿದ್ದೀನಿ, ರೈಸ್ ಮೇಲೆ ಮುಚ್ಚಬೇಕು. ಎರಡು ವಿಸಲ್ ಬರಲಿ. ರೈಸು ಕೂಡ ಪಕ್ಕದಲ್ಲಿ ಇಟ್ಟಿದ್ದೀನಿ, ರೈಸು ಪಾತ್ರೆಯಲ್ಲೇ ಇಟ್ಟಿದ್ದೀನಿ ನಾನು, ಕುಕ್ಕರ್ಗೆ ಹಾಕಿಲ್ಲ ಇವತ್ತು. ಹಾಗೆ ಎರಡು ಕೂಗ್ ನಂತರ ಹಸಿಮೆಣ್ಸಿನ್ಕಾಯಿ ಎಲ್ಲ ತಗೊಂಡು ಖಾರ ರುಬ್ಬಬೇಕು, ಕೂಗಲಿ ಅದು. ಇವಾಗ ಸಾಂಬಾರು ಎರಡು ಕೂಗು ಕೂಗಿದೆ, ಈಗ ತೆಗೆದುಬಿಡ್ತೀನಿ. ಇವಾಗ ರೈಸ್ ಇದು ಮುದ್ದೆಗೆ ಇಟ್ಕೋತಾ ಇದ್ದೀನಿ. ಮುದ್ದೆಗೆ ನಾನು ಮಧ್ಯಾಹ್ನದ್ದು ಸ್ವಲ್ಪ ರೈಸ್ ಇತ್ತು, ರೈಸ್ ಹಾಕ್ಕೊಂಡಿದ್ದೀನಿ. ನಾವು ಹಾಗೆ ಮುದ್ದೆ ಮಾಡೋದಿಲ್ಲ, ಇಲ್ಲ ನುಚ್ಚಲ್ಲಿ ಮುದ್ದೆ ಮಾಡ್ತೀವಿ, ಸ್ವಲ್ಪ ನುಚ್ಚು ಹಾಕ್ಬಿಟ್ಟು ಮಾಡ್ತೀವಿ. ಇವತ್ತು ನುಚ್ಚು ಹಾಕಿಲ್ಲ, ಮಧ್ಯಾಹ್ನದ್ದು ಸ್ವಲ್ಪ ರೈಸ್ ಇತ್ತು, ಆ ರೈಸನ್ನೇ ತಗೊಂಡು ನಾನು ಹಾಕ್ಕೊಂಡಿದ್ದೀನಿ.
ನೋಡಿ, ಮುದ್ದೆಗೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಎರಡು ಕಲ್ಲು ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಮುದ್ದೆನೂ ಕೂಡ ರುಚಿ ಇರುತ್ತೆ. ಹಾಗೆ ಉಪ್ಪು ಏನಪ್ಪ ಹಸಿಟ್ಟು ಗಂಟಾಗೋದಿಲ್ಲ, ಹಿಟ್ಟು ಗಂಟಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಕಿದ್ದೀನಿ. ಈ ಕಡೆ ರೈಸ್ ಕೂಡ ರೆಡಿಯಾಗಿದೆ, ಅರಳೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಮುದ್ದೆಗೆ ಕುದಿ ಬರಲಿ. ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ ಇವಾಗ. ಸೊಪ್ಪು ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದರಲ್ಲಿರೋ ಹಸಿಮೆಣ್ಸಿಕಾಯಿನ ತಗೋಬೇಕು ಖಾರಕ್ಕೆ ಹಾಕೋದಕ್ಕೆ ಅಂತ. ನಾನು ಇದರಲ್ಲಿರೋ ಹಸಿಮೆಣ್ಸಿಕಾಯಿ ಬೇಯಕ್ಕೆ ಹಾಕಿದ್ವಲ್ಲ ಅದನ್ನೆಲ್ಲ ತಕ್ಕೋತಾ ಇದ್ದೀನಿ. ಮುದ್ದೆದು ಕುದೀತಾ ಇದೆ. ಇವಾಗ ಸ್ವಲ್ಪ ಹಸಿಟ್ಟು ಹಾಕೋತಾ ಇದ್ದೀನಿ. ಹೀಗೆ ಒಂದು ಐದು ನಿಮಿಷ ಬಿಡ್ತೀನಿ ನಾನು. ಅದು ಹಿಟ್ಟು ಮೊದಲೇ ಹಾಕಿದ ತಕ್ಷಣವೇ ತಿರುಗಬಾರ್ದು, ಫಸ್ಟು ಕುದ್ದಿ ಅದರಲ್ಲಿ ಬೆಂದು ಇದಾದಮೇಲೆ ತಿರುಗಬೇಕು. ಮುದ್ದೆ ಬೇಯೋ ಗಂಟ ನಾನಿಲ್ಲಿ ಒಂದು ಚಿಕ್ಕ ಜಾರ್ಗೆ ಹಸಿ ಖಾರ ಆಡಿಸ್ಕೊಂಬರಕ್ಕೆ ಅಂತಂದ್ಬಿಟ್ಟು ಮಸಾಲೆ ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಹಾಗೆ ಹಸಿಮೆಣ್ಸಿಕಾಯಿ ಬೇಯಿಸ್ಕೊಂಡಿರೋಂಥ ಹಸಿಮೆಣ್ಸಿಕಾಯಿನ ತಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಹಾಕಿ ಖಾರ ರುಬ್ಕೋತಾ ಇದ್ದೀನಿ. ಇಲ್ಲಿ ಮೆಣಸು ಬಳಸ್ತಾ ಇಲ್ಲ ನಾನು. ಹಸಿಮೆಣ್ಸಿಕಾಯಿ ಹಾಕಿದ್ರೆ ನಾನು ಮೆಣಸು ಮೆಣಸನ್ನ ಜಾಸ್ತಿ ಬಳಸಲ್ಲ. ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಸೊಪ್ಪು ಬೇಯಿಸಿರೋ ಸಾಂಬಾರು ಇದೆಯಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಸಾಂಬಾರನ್ನ ಆರಿಸಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೇಕು. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಹಸಿ ಖಾರ ರೆಡಿಯಾಗಿದೆ. ಇವಾಗ ಬನ್ನಿ ಮುದ್ದೆ ತಿರ್ಕೊಂಡು ಬರ್ತೀನಿ. ಇವಾಗ ಮುದ್ದೆನ ನೋಡಿ ತಿರುಗ್ತಾ ಇದ್ದೀನಿ. ನಾನು ಮೊದಲೇ ಬರೀ ಹಸಿಟ್ಟು ಹಾಕಿಟ್ಟಿದ್ದೆ, ತಿರ್ಲಿಲ್ಲ ತಿರುಗಿರ್ಲಿಲ್ಲ. ಇವಾಗ ಚೆನ್ನಾಗಿ ಹೊಂದಿಸ್ಕೊಬೇಕು ಈ ರೀತಿ.
ನೋಡಿ, ಗಂಟೇನೂ ಆಗೋದಿಲ್ಲ, ಒಂದು ಸ್ವಲ್ಪನೂ ಕೂಡ ಗಂಟಾಗೋದಿಲ್ಲ. ನೋಡಿ, ಒಂಚೂರು ಎಲ್ಲೂ ಗಂಟು ಬಂದಿಲ್ಲ. ಒಂದೆರಡು ನಿಮಿಷ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊಪ್ಪು ಕಾಳು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಿಲಿ, ಪಕ್ಕದಲ್ಲಿ ಮುದ್ದೆ ಬೇಯ್ತಾ ಇದೆ. ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು ಏನೂ ಹಾಕಿಲ್ಲ ನಾನು, ಬರೀ ಈರುಳ್ಳಿ ಹಸಿಮೆಣ್ಸಿಕಾಯಿ ಅಷ್ಟೇ ಹಾಕಿರೋದು. ನಮ್ಮ ಮಂಡ್ಯ ಸ್ಟೈಲು ಹೋಟೆಲ್ಗಳಲ್ಲಿ ಇದೇ ರೀತಿಯೇ ಮಾಡೋದು ರಾಗಿ ಮುದ್ದೆ ಉಪ್ಪು ಸಾಂಬಾರನ್ನ. ನಾನಿಲ್ಲಿ ಕೀರೆ ಸೊಪ್ಪು ತೊಗೊಂಡಿದ್ದೀನಿ. ಇವಾಗೆಲ್ಲ ಮಳೆಗಾಲ, ಹೊಲದಗಳಲ್ಲೆಲ್ಲ ಬೆರಕೆ ಸೊಪ್ಪು ಸಿಗುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ಬೆರಕೆ ಸೊಪ್ಪು ಉಪ್ಪು ಸಾಂಬಾರು ಮಾಡಿದ್ರೆ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಈಗ ಸೊಪ್ಪು ಕಾಳು ನಾನು ಸೋರೋದಕ್ಕೆ ಹಾಕಿದೆ, ಅದನ್ನು ಹಾಕೋತಾ ಇದ್ದೀನಿ. ನೀವು ಬೇಕು ಅಂದವರು ಮೊಟ್ಟೆ ಕೂಡ ಫ್ರೈ ಮಾಡಿಬಿಟ್ಟು ಒಂದು ಕಡೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು. ಇಷ್ಟೇ ಇದು. ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಚೂರು ಕೂಡ ಅಂಟೋದಿಲ್ಲ. ನೋಡಿ, ಮುದ್ದೆ ರೆಡಿಯಾಗಿದೆ.
ನೋಡಿ, ರಾಗಿ ಮುದ್ದೆ ಸೊಪ್ಪಿನ ಉಪ್ಸಾಂಬಾರು, ಕೀರೆ ಸೊಪ್ಪಿನ ಉಪ್ಸಾಂಬಾರು ನಮ್ಮ ಮಂಡ್ಯ ಸ್ಟೈಲಲ್ಲಿ ಇದೇ ರೀತಿಯೇ ಮಾಡೋದು ಉಪ್ಸಾಂಬಾರು. ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ಗಳಲ್ಲೆಲ್ಲ ಇದೇ ರೀತಿಯೇ ಮಾಡೋದು, ಸೂಪರಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, thank you so much, bye bye. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮುಂದೆ ಸಿಗ್ತೀನಿ.